ಎವ್ರಿವನ್, ಎಲ್ಲರೂ ಹೆಂಗದಿರಿ? ಹೋಪ್ ನೀವೆಲ್ಲ ಆರಾಮದಿರಿ ಅಂತೇಳಿ ತಿಳ್ಕೊಂಡಿನಿ. ನಾವು ಫುಲ್ ಆರಾಮದೀವಿ. ಇವತ್ತೇನಪ್ಪ ಅಂತಂದ್ರೆ ಇವತ್ತು ಸೌತೆಕಾಯಿ ಎಣ್ಣೆಗಾಯಿ ಮಾಡ್ಬೇಕಂತ ಹೇಳಿ ಮಾಡೀನಿ. ಇದು ಪುಡಿ ರೆಡಿ ಮಾಡ್ಕೊಂಡೀನಿ. ಇದು ಆಲ್ರೆಡಿ ನಾನು ಯಾವಾಗೂ ರೆಡಿನೇ ಇಟ್ಕೊಂಡಿರ್ತೀನಿ ಇದನ್ನು ಪುಡಿನ. ಶೇಂಗಾ ಶೇಂಗಾದ ಪುಡಿ, ಗುರೆಳ್ಳು ಪುಡಿ, ಸ್ವಲ್ಪ ಎಳ್ಳು ಮತ್ತು ಒಂದಿಷ್ಟು ಶುಂಠಿ, ಒಂದು ಒಂದು ಅರ್ಧ ಇಂಚು ಶುಂಠಿ, ಒಂದು ಅರ್ಧ ಒಂದು ಎರಡೇ ಎರಡು ಎಸಳು ಬೆಳ್ಳುಳ್ಳಿ ಎಸಳು, ಆಮೇಲೆ ಒಂದಿಷ್ಟು ಕೊತ್ತಂಬರಿ ಮತ್ತು ಒಂದಿಷ್ಟು ಕೊಬ್ಬರಿ. ಇದು ಇಷ್ಟೂ ಮಿಕ್ಸರ್ ಹಾಕ್ಕೊಂಡು ಗ್ರೈಂಡ್ ಮಾಡಿ ಈ ಥರ ತರಿ ತರಿಯಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಎಣ್ಗಾಯಿ ಮಾಡಬೇಕಾದ್ರೆ ಇದು ನಂದು ಮಿಕ್ಸರ್ ಮಿಕ್ಸರ್ ಇದು. ಎಣ್ಗಾಯಿ ಮಾಡಬೇಕಾದ್ರೆ ನಾನು ಇವನ್ನ ಇದೇ ಇಂಗ್ರೀಡಿಯೆಂಟ್ಸು ಯೂಸ್ ಮಾಡ್ತೀನಿ. ಬದ್ನೆಕಾಯಿಗೂ ಇದೇ ಹಾಕ್ತೀನಿ, ಸೌತೆಕಾಯಿ ಮಾಡಬೇಕಾದ್ರೂ ಇದೇ ಹಾಕ್ತೀನಿ, ಮತ್ತು ಹೀರಿಕಾಯಿ ಎಣ್ಗಾಯಿ ಮಾಡಬೇಕಾದ್ರೂ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಸ್ಟಫಿಂಗ್ ಇದು. ಇದನ್ನು ಈಗ ಸ ಈ ಥರ ಇದನ್ನು ಕಟ್ ಮಾಡಿ ಇಟ್ಕೋಬೇಕು. ಹಿಂಗೆ ಈ ಥರ ನಾಲ್ಕು ಹೋಳು ಹಿಂಗೆ ಈ ಥರ ಕಟ್ ಮಾಡಿ ಇಟ್ಕೊಂಡು ಇದ್ರೊಳಗೆ ಈ ಸ್ಟಫಿಂಗ್ನ ಫಿಲ್ ಮಾಡಬೇಕು. ಫಿಲ್ ಮಾಡಿ ಆದಮೇಲೆ ಇದನ್ನು ಕುಕ್ಕರ್ ಒಳಗೆ ನಾರ್ಮಲಾಗಿ ಎಣ್ಣೆಗಾಯಿ ಮಾಡಿ ಎಣ್ಣೆಗಾಯಿ ಮತ್ತು ಹೀರಿಕಾಯಿ ಮಾಡಬೇಕಾದ್ರೆ ಕಡಾಯಿ ಒಳಗೆ ಮಾಡಿರ್ತೀನಿ. ಬಟ್ ಇದು ಸೌತೆಕಾಯಿ ಜಲ್ದಿ ಬೇಯಂಗಿಲ್ಲ ಅಂತಂದು ಕುಕ್ಕರ್ ಒಳಗೆ ಮಾಡ್ತೀನಿ. ಸೊ ಬರ್ರಿ ನಾ ಯಾವ ಥರ ಮಾಡ್ತೀನಿ ಅಂತ ಹೇಳಿ ನೋಡ್ಕೊಂಬರೋಣಂತ. ಈಗ ಆಲ್ರೆಡಿ ಒಂದಿಷ್ಟು ತುಂಬಿ ಫಿಲ್ ಮಾಡಿ ಇಟ್ಕೊಂಡೀನಿ. ಈಗ ಇದು ಇವು ಇವೊಂದಿಷ್ಟು ಫಿಲ್ ಮಾಡಿ ಇಟ್ಕೊಂಡು ಒಗ್ಗರಣೆ ಹಾಕೋಣಂತ. ಈ ಥರ ಇವನ್ನ ತುಂಬಿ ಸ್ಟಫಿಂಗ್ ತುಂಬಿ ರೆಡಿ ಮಾಡಿ ಇಟ್ಕೊಂಡೀನಿ. ಆಮೇಲೆ ಸಣ್ಣದಾಗಿ ಉಳ್ಳಾಗಡ್ಡಿ ಹೆರ್ಚ್ಬೇಕು. ಈ ಥರ ಸಣ್ಣದಾಗಿ ಫುಲ್ ಸಣ್ಣ ಸಣ್ಣದಾಗಿ ಚಾಪ್ ಮಾಡಬೇಕು ಉಳ್ಳ ಉಳ್ಳಾಗಡ್ಡಿನ. ಆಮೇಲೆ ಮತ್ತು ಟೊಮೆಟೊ ಹಾಕಬಾರ್ದು ಇದಕ್ಕೆ, ಮೊಸರು ಹಾಕಬೇಕು ಒಂದಿಷ್ಟು. ಈ ಸ್ಟಫಿಂಗ್ ಒಳಗನ ಒಂದಿಷ್ಟು ಮೊಸರು ಹಾಕಿ ಕಲಸಿ ಹಾಕಿರೋ ಹಾಕಬೇಕು. ಬಟ್ ನಾನು ಇವತ್ತು ಮೊಸರು ಹಾಕಿಲ್ಲ, ಮ್ಯಾಲೆ ಹಾಕ್ತೀನಿ ಆಮೇಲೆ ಮೊಸರು. ಸೊ ಇದು ಇವತ್ತು ಇದನ್ನು ಕುಕ್ಕರ್ ಒಳಗೆ ಮಾಡಿ ತೋರಿಸ್ತೀನಂತ. ಈಗ ತವ ಮೇಲೆ ಕುಕ್ಕರ್ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಕುಕ್ಕರ್ ಸ್ವಲ್ಪ ತಳ ಬಿಸಿ ಆದಮೇಲೆ ಎಣ್ಣೆ ಸ್ವಲ್ಪ ಹಾಕ್ಬೇಕು ಇದಕ್ಕೆ, ಜಾಸ್ತಿ ಹಾಕಬಾರ್ದು. ಮತ್ತು ಎಣ್ಣೆಗಾಯಿ ಅದು ಎಣ್ಣೆ ಬಿಡ್ತೈತಿ. ಶೇಂಗಾದ ಪುಡಿ ಮತ್ತು ಎಳ್ಳು, ಬಿಳಿ ಎಳ್ಳು ಹಾಕಿರ್ತೀವಲ್ಲ, ಅದಕ್ಕಾಗಿ ಎಣ್ಣೆ ಬಿಡ್ತೈತಿ. ಆಮೇಲೆ ಮೊಸರು ಹಾಕ್ತೀವಿ, ಅದಕ್ಕಾಗಿಯೂ ಅದು ಒಂದು ಸ್ವಲ್ಪ ಎಣ್ಣೆ ಬಿಡ್ತೈತಿ. ಸೊ ಹಾಗಾಗಿ ನಾವು ಹಾಕಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇದಕ್ಕೆ ಒಂದಿಷ್ಟು ಜೀರಿಗೆ, ಸ್ವಲ್ಪ ಸಾಸಿವೆ, ಒಂಚೂರು ಕರಿಬೇವು ಕ್ರಷ್ ಮಾಡಿ ಹಾಕ್ಕೊತೀನಿ. ಒಣ ಕರಿಬೇವು ಯಾವುದಾದ್ರೂ ನಡೆಯುತ್ತೆ.
ಮೇಲೆ ತಿಂತಾನೆ.
ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕಬೇಕು. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರನ ಈ ರೆಸಿಪಿ ಚಲೋ ಆಗ್ತೈತಿ. ಅದು ತುಂಬ ಸುಮ್ ಕೊಡು, ಸುಮ್ ಕೊಡ್ಬೇಕು.
Hi,
Hi, say hi, hi ಎಲ್ಲರಿಗೆ ಹಾಯ್ ಮಾಡು. ಹಾಯ್ ಹಾಯ್ ಎಲ್ಲರಿಗೆ ಹಾಯ್ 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 ಎಲ್ಲರಿಗೆ ಹಾಯ್ ಮಾಡು, ಹಾಯ್ ಮಾಡು ಬೇಬಿ. ಓಕೆ. ಸಿಂಬಾ ಎಲ್ಲದಾನ? ಸಿಂಬಾ, ಏ ಬಾಯ್, ಸಿಂಬಾ ಬಾಯ್. ಸ್ವಲ್ಪ ಟೊಮೆಟೊ ಈರುಳ್ಳಿ ಎಲ್ಲ ಒಂದಿಷ್ಟು ಪಿಂಕ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಸಿಂಪಲ್ಲಾಗಿ, ಸಿಂಪಲ್ ರೆಸಿಪಿ, ಕ್ವಿಕ್ಕಾಗಿ ಆಗ್ತೈತಿ. ಅದು ಸ್ಟಫಿಂಗ್ ರೆಡಿ ಇತ್ತಂದ್ರೆ ಆರಾಮ್ಸೆ ಒಂದು ಐದು ಐದತ್ತು ನಿಮಿಷ ಒಳಗೆಲ್ಲ ಪಲ್ಯ ರೆಡಿ ಆಗ್ಬಿಡ್ತೈತಿ. ಸೌತೆಕಾಯಿ ಎಣ್ಣೆಗಾಯಿ <laughs> ರೆಡಿ ಆಗ್ಬಿಡ್ತೈತಿ. ಇವ ನೋಡ್ರಿ, ಒಟ್ಟ ಮಾತಾಡ್ಸ್ಕೊಡಂಗಿಲ್ಲ, ಇಷ್ಟು ನಂಗೆ ಮಾಡ್ತಾನ ಬ್ಯಾಡ. ಸಿಂಬಾ ನೋಡಿಲಿ ಏನು ಮಾಡತ್ತಿ ನೀನು? ಪ್ಯಾಂಟ್ ಹಾಕೋ, ಪ್ಯಾಂಟ್ ಹಾಕೋ, ಹೋಗು, ಪ್ಯಾಂಟ್ ಹಾಕೋ, ಪ್ಯಾಂಟ್ ಹಾಕೋ. ಹಾಂ, ಮತ್ತು ಅಪ್ಪಾಜಿ ಊಟಕ್ಕೆ ಬರ್ತಾರ, ನೀ ಪ್ಯಾಂಟ್ ಹಾಕೋ, ಅಪ್ಪಾಜಿ ಕರ್ಕೊಂಡು ಹೋಗ್ತಾರೆ ನಿನಗೆ.
ಹಲೋ ಅಪ್ಪಾಜಿ.
ಹಲೋ ಅಪ್ಪಾಜಿ ಇಲ್ಲ, ಅಪ್ಪಾಜಿ ಇಲ್ಲ, ಈಗ ನಾ ಇಲ್ಲ ಅಡುಗೆ ಮಾಡತ್ತೀನಿ, ಅಪ್ಪಾಜಿ ಎಲ್ಲಿದ್ದು ಬರ್ಬೇಕಿಲ್ಲಿ? ಹ್ಞೂ ಹಾಂ, ಅಪ್ಪಾಜಿ ಎಲ್ಲದಾರ? ಇಷ್ಟು ಫ್ರೈ ಆದ್ರೆ ಸಾಕು. ಡ್ರೈ ಮಸಾಲೆ ಹಾಕೊಂಡ್ರಿ. ಈಗ ಈಗ ಒಂದು ಚಿಟಿಕಿ ಅರಿಶಿನ ಮತ್ತು ಒಂದೆರಡು ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಮಸಾಲೆ ಖಾರ. ಇದನ್ನು ನಾವು ಮನೆಗೆ ಮಾಡಿರ್ತೀವಿ, ಮನೆಯೊಳಗೆ ಒಂದು ವರ್ಷ ಆಗುವಷ್ಟು ಸ್ಟೋರ್ ಮಾಡಿ ಇಡುವಂಗೆ ಮಾಡ್ಕೊಂಡಿರ್ತೀವಿ ಮಸಾಲೆ ಖಾರ.
ಒಂದು ಸ್ವಲ್ಪ ಸ್ವಲ್ಪ ಸಬ್ಜಿ ಮಸಾಲ ಹಾಕೋನು. ಸಬ್ಜಿ ಮಸಾಲ ಹಾಕೋದ್ರಿಂದ ಗ್ರೀನ್ ವೆಜಿಟೇಬಲ್ ಪಲ್ಯ ಮಾಡು ಮಾಡಿದಾಗ ಈ ಸಬ್ಜಿ ಮಸಾಲ ಹಾಕಿದ್ರೆ ಅದರದ್ದು ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಗ್ತೈತಿ, ಟೇಸ್ಟು ಮಸ್ತ್ ಬರ್ತೈತಿ. ಸೊ ನಂದು ನಾ ಯಾವುದೇ ರೆಸಿಪಿ ಮಾಡಿದ್ರು, ಯಾವುದೇ ಮನೆಯೊಳಗೆ ಪಲ್ಯ ಮಾಡಿದ್ರೂ ನಂದು ಸೀಕ್ರೆಟ್ ಮಸಾಲ ಇದು. <laughs> ಮಸಾಲ ಮ್ಯಾಗಿ ಮಸಾಲ ಮ್ಯಾಜಿಕ್ ಇದು ಭಾಳ ಮಸ್ತ್ ಆಗ್ತೈತಿ. ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದು ನಂದು, ಯಾರಿಗೂ ಹೇಳೋಂಗಿಲ್ಲ. ನಮ್ಮ ಮನೆಯವರು ಚಲೋ ಆಗೈತೆ ನೋಡಿ ಇವತ್ತು ಪಲ್ಯ ಅಂತೇಳಿ ತಿಂತಿರ್ತಾರೆ. <laughs> ಇದು ಇದೊಂದು ಮಸಾಲ, ಇದ್ರೊಳಗೆ ಏನಿರ್ತೈತೋ ಗೊತ್ತಿಲ್ಲ, ಪಲ್ಯಕ್ಕೆ ಹಾಕಿದ ತಕ್ಷಣ ಪಲ್ಯದ ಟೇಸ್ಟ್ ಡಬಲ್ ಆಗ್ತೈತಿ. ಸೊ ಇಷ್ಟೆಲ್ಲ ಇಷ್ಟ ಮಸಾಲ ರೆಡಿ ಆತು. ಈಗೇನಿಲ್ಲ, ಡೈರೆಕ್ಟ್ ಸೌತೆಕಾಯಿನ ಇದ್ರೊಳಗೆ ಹಾಕೋದು. ಸೌತೆಕಾಯಿ ಹಾಕ್ಬಿಡೋದು ಈಗ. ಈಗ ಒಂದು ಒಂದು ಗ್ಲಾಸಷ್ಟು ನೀರು ಹಾಕ್ತೀನಿ. ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅದ್ರ ಪ್ರಕಾರ ನೀರು ಹಾಕ್ಕೋಬೇಕು. ನಾ ಒಂದು ಗ್ಲಾಸಷ್ಟು ಹಾಕ್ತೀನಿ. ಮತ್ತು ಏನಾರ ಥಿಕ್ ಅನ್ನಿಸ್ತು ಅಂದ್ರೆ ಆಮೇಲೆ ನಾನು ಕುಕ್ಕರ್ ಆಫ್ ಆದಮೇಲೆ ನೋಡಿಕೊಂಡು ಮತ್ತೆ ಅದನ್ನು ಅಡ್ಜಸ್ಟ್ ಮಾಡ್ಕೋತೀನಿ ಕನ್ಸಿಸ್ಟೆನ್ಸಿ. ಯಾವುದೂ ಮೆಜರ್ಮೆಂಟ್ ಪ್ರಕಾರ ಮಾಡೋಂಗಿಲ್ಲ, ಐಡಿಯಾ ಸೊ ಒಂದು ಅಂದಾಜು ಮೇಲೆ ಮಾಡಿರ್ತೀನಿ ನಾನು. ಯಾವಾಗಲೂ ಮೆಜರ್ಮೆಂಟ್ ಪ್ರಕಾರ ಮಾಡೋದು ಭಾಳ ಕಡಿಮೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಮ ಉತ್ತರ ಕರ್ನಾಟಕದ ಅಡುಗೆ ಒಳಗೆ ಯಾವುದೇ ರೆಸಿಪಿ ಮಾಡಿರಿ ನೀವು ಬೆಲ್ಲ ಅಂತೂ ಇರತೈತಿ. ಇಷ್ಟೇ ಇಷ್ಟು ಬೆಲ್ಲ ಹಾಕ್ತೀನಿ. ನಮ್ಮ ಮನೆಯೊಳಗೆ ಸ್ವೀಟ್ ಕಡಿಮೆ ತಿಂತಾರೆ, ಜಾಸ್ತಿ ತಿನ್ನೋಂಗಿಲ್ಲ. ಆದರೂ ಬೆಲ್ಲ ಹಾಕೋದು ಬಿಡೋಂಗಿಲ್ಲ, ಸ್ವಲ್ಪರ ಹಾಕಬೇಕು, ಹಾಕಿದ್ರೇ ಟೇಸ್ಟ್. ಸೊ ಈಗ ಇದೇನಿಲ್ಲ, ಹೈ ಫ್ಲೇಮ್ ಒಳಗೆ ಒಂದೇ ಒಂದು ವಿಷಲ್ ಮಾ ಬರುವಂಗೆ ಮಾಡಬೇಕು.
ಹೈ ಫ್ಲೇಮ್ ಒಳಗೆ ಒಂದು ವಿಜಿಲ್ ಬರೋ ತನಕ ಇದನ್ನು ಬಿಡಬೇಕು. ಒಂದು ವಿಜಿಲ್ ಬಂದ ತಕ್ಷಣ ಸೀಟಿನ ತೆಗೆದು ಬಿಡ್ಬೇಕು ನಾವೇ. ನೀವೇನು ಇದನ್ನು ಕುಕ್ಕರ್ ನೋಡಾಕತ್ತೀರಲ್ಲ, ಇದು ಲಾಸ್ಟ್ ಟೈಮ್ ಅಂದರೆ ಹೋದ ಹೋದ ವರ್ಷ ಅಲ್ದ ಅದ್ರ ಹಿಂದಿನ ವರ್ಷ ನನಗೆ ಕೃಷ್ಣ ಜನ್ಮಾಷ್ಟಮಿ ಒಳಗೆ ನನ್ನ ದೊಡ್ಡ ಮಗನ ಸ್ಕೂಲ್ ಒಳಗೆ ನಾ ಮೊನ್ನೆ ವೀಡಿಯೋ ಹಾಕಿದ್ನಲ್ಲ, ಅವರು ಸ್ಕೂಲ್ ಒಳಗೆ ಶಾಮರಾವ್ ಪಬ್ಲಿಕ್ ಸ್ಕೂಲ್ ಅಲ್ಲಿ ಬಂಧನ್ ಅಂತ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು ಅವರು ಕೃಷ್ಣ ಜನ್ಮಾಷ್ಟಮಿ ದಿನ. ಡ್ಯಾನ್ಸು ಎಲಾ ಎಲಾಂಗ್ ವಿತ್ ಪೇರೆಂಟ್ಸ್ ಬಂಧನ್ ಅಂತಂದು ಕಾಂಪಿಟೇಷನ್ ಅರೇಂಜ್ ಮಾಡಿದ್ರು, ಡ್ಯಾನ್ಸ್ ಕಾಂಪಿಟೇಷನ್ ಕೃಷ್ಣ ಜನ್ಮಾಷ್ಟಮಿಗೆ. ಆವಾಗ ಮಕ್ಕಳು ಅಲಾಂಗ್ ವಿತ್ ಪೇರೆಂಟ್ಸ್ ತಮ್ಮ ಡ್ಯಾನ್ಸ್ ಕಾಂಪಿಟೇಷನ್ ಮಾಡೋದಿತ್ತು. ಸೊ ನಾನು ಮಾಡಿದ್ದೆ, ಮುಕುಂದ ಮುಕುಂದ ಸಾಂಗಿಗೆ ಡ್ಯಾನ್ಸ್ ಪರ್ಫಾರ್ಮ್ ಮಾಡಿದ್ದೆ. ಸೆಕೆಂಡ್ ಪ್ರೈಸ್ ಬಂದಾಗ ಈ ಕುಕ್ಕರನ್ನು ನನಗೆ ಗಿಫ್ಟಾಗಿ ಕೊಟ್ಟಿದ್ರು ಅವ್ರ ಸ್ಕೂಲ್ನವರು. ಈಗ ಒಂದು ವಿಷಲ್ ಆಯಿತು. ಆದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿ ಅದು ನಾವೇ ಪ್ರೆಷರನ್ನು ನಾವೇ ತೆಗಿಬೇಕು. ಇಲ್ಲ ಓವರ್ ಕುಕ್ ಆಗಿಬಿಡ್ತೈತಿ, ನಾವು ಪ್ರೆಷರ್ ಹೊರಗೆ ಹಾಕಲಿಲ್ಲ ಅಂದ್ರೆ ಓವರ್ ಕುಕ್ ಆಗಿಬಿಡ್ತೈತಿ. ಸೊ ಓವರ್ ಕುಕ್ ಮಾಡೋದು ಇಷ್ಟ ಇಲ್ಲ, ಒಂದು ಸ್ವಲ್ಪ ಕಚ್ಚಾ ಕಚ್ಚಾ ಇರಬೇಕು, ಬಾಯೊಳಗೆ ಕಡ್ಕೊಂಡು ತಿನ್ನೋ ಟೈಪ್, ಉಪ್ಪಿನಕಾಯಿ ಟೈಪ್ ಅನ್ನಿಸ್ಬೇಕು ಅಂತ. ಆ ಥರ ಆದ್ರೆ ಪಲ್ಯ ನನಗೆ ನಮ್ಮ ಮನೆಯೊಳಗೆ ಇಷ್ಟ ಆಗ್ತೈತಿ. ಈಗ ನೋಡ್ಬೋದು ನೀವು ಎಷ್ಟು ಡೆಲಿಷಿಯಸ್ಸಾಗಿ ಕಾಣತೈತಿ ಪಲ್ಯ. ಸೌತೆಕಾಯಿ ಎಣ್ಣೆಗಾಯಿ ರೆಡಿ ಆತು. ಬಹಳ ಮಸ್ತಾಗಿತ್ತು, ಟೇಸ್ಟ್ ವೈಸನು ಚಲೋ ಆಗಿತ್ತು. ನೀವು ಮಾಡ್ಕೊಂಡು ತಿನ್ನಿರಿ. ಆಮೇಲೆ ಮಾಡಿದಾಗ ಹೆಂಗಾಗೈತಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನಾನು ಇವತ್ತಿಂದ ಇದ್ರೊಳಗೆ ಲಂಚ್ ಒಳಗೆ ಚಪಾತಿ ಮತ್ತು ಸೌತೆಕಾಯಿ ಎಣ್ಣೆಗಾಯಿ, ಸುರ್ಮ ಮತ್ತು ಅನ್ನ ಸಾಂಬಾರು. ಇವತ್ತಿನ ನಂದು ರೆಸಿಪಿ ಮದ್ ಸಾರಿ ಮಧ್ಯಾಹ್ನ ಲಂಚಿಗೆ ಇಷ್ಟೆಲ್ಲ ನಾನು ಪ್ರಿಪೇರ್ ಮಾಡೀನಿ. ಸೊ ಈ ಸುರ್ಮಾ ರೆಸಿಪಿ ಯಾರಿಗೆಲ್ಲ ಬೇಕು ನೋಡಿರಿ, ಈ ಸುರ್ಮಾ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಯಾರಾದರೂ ಮಾಡ್ಕೊಂಡು ಇಷ್ಟ ಆದವರಿಗೆಲ್ಲ ಆ ರೆಸಿಪಿ ವಿಡಿಯೋನ ನೋಡಿರಿ. ಇಷ್ಟ ಆದ್ರೆ ನೀವು ಮನೆಯೊಳಗೆ ಮಾಡಿ. ಇಲ್ಲಿ ನೋಡಿರಿ, ಈಗ ಸೌತೆಕಾಯಿಯ ಎಣ್ಣೆಗಾಯಿ ಪಲ್ಯ ಹೆಂಗಾಗೈತಿ, ಒಳ್ಳೆ ಸೂಪರಾಗೈತಿ. ನಾನು ಟೇಸ್ಟ್ ನೋಡಿದೆ, ಮಸ್ತಾಗೈತಿ. ಮತ್ತು ಇದು ಇನ್ಸ್ಟ ಇನ್ಸ್ಟಂಟ್ ಸುರ್ಮಾ ಬಿಸಿ ಬಿಸಿಯಾಗಿ ತಿನ್ಬೋದು. ಆಮೇಲೆ ರೈಸ್, ಚಪಾತಿ, ಅದ್ರ ಜೊತೆಗೆ ಒಂದಿಷ್ಟು ನೆಂಚ್ಕೊಳಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ. ಪಲ್ಯ ಮಾತ್ರ ಇನ್ಸ್ಟಂಟಾಗಿ ಈಸಿಯಾಗಿ ಮಾಡ್ಬೋದು. ಸ್ಟಫಿಂಗ್ ರೆಡಿ ಇತ್ತಂದ್ರೆ ಐದು ಹತ್ತು ನಿಮಿಷ ಒಳಗೆ ಪಲ್ಯ ರೆಡಿ ಆಗ್ಬಿಡ್ತೈತಿ. ಭಾರಿ ಟೇಸ್ಟಿಯಾಗಿರುವಂಥ ಪಲ್ಯ ಮತ್ತು ಹೆಲ್ದಿ ಪಲ್ಯ. ನೀವು ಒಂದು ಸತಿ ಟ್ರೈ ಮಾಡಿರಿ. ಟ್ರೈ ಮಾಡಿದವರೆಲ್ಲ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕಮೆಂಟ್ ಬಾಕ್ಸ್ ಆನ್ ಮಾಡಿರ್ತೀನಿ. ಬರ್ರಿ ಊಟ ಮಾಡೋಣಂತ.
ಕಲೆ ಬರುಕುಲೆ.